ಎಲ್ಲರಿಗೂ ನಮಸ್ಕಾರ. ನಮ್ಮ ಹೆಸರು ಮುನ್ರಾಜ್ ಕುಟ್ಟಿ ಅಂತ. ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದಿಂದ ತಾಲೂಕು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೀನಿ. ಆಯ್ಕೆಯಾಗಿ ಟಿ.ಎ. ನಾರಾಯಣಗೌಡರ ಆದೇಶದಂತೆ ನಗರ ಘಟಕ ಹಾಗೂ ಮಹಿಳಾ ಘಟಕ, ಯುವಕ ಘಟಕಗಳನ್ನು ಶೀಘ್ರವಾಗಿ ನೇಮಕ ಮಾಡಬೇಕಂತ ಆದೇಶ ಬಂತು. ಆದ್ದರಿಂದ ಈ ದಿನ ಮಹಿಳಾ ಘಟಕ ತಾಲೂಕು ಘಟಕದ ಅಧ್ಯಕ್ಷರಾಗಿ ಮಧುಲತಾ ಅವರನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಾಗಿ ಉಪಾಧ್ಯಕ್ಷರಾಗಿ ಇವರು ಲಕ್ಷ್ಮಿ ಅವರನ್ನ, ಲಕ್ಷ್ಮಿ ಎಸ್ ಅವ್ರನ್ನ ಕಾರ್ಯದರ್ಶಿಯಾಗಿ ತಗೊಂಡಿದ್ದೀವಿ. ಮೀನಾಕ್ಷಿ ಅಂತ ಸಹ ಕಾರ್ಯದರ್ಶಿಗಳಾಗಿ ಕೂಡ ಅವ್ರನ್ನ ತಗೊಂಡಿದ್ದೀವಿ. ಅದೇ ರೀತಿಯಾಗಿ ಮಂಜುಳಮ್ಮ ಅವ್ರನ್ನ ತಗೊಂಡಿದ್ದೀವಿ, ಶಾರದಮ್ಮ ಅವ್ರನ್ನ ತಗೊಂಡಿದ್ದೀವಿ. ಯುವ ಘಟಕದ ಅಧ್ಯಕ್ಷರಾಗಿ ನಂದತೇಜ್ ಸಫಾರಿ ಅಂತ ಹುಡುಗನ್ನ ತಗೊಂಡಿದ್ದೀವಿ. ಅದೇ ರೀತಿಯಾಗಿ ನಗರ ಘಟಕದ ಅಧ್ಯಕ್ಷರಾಗಿ ಶ್ರೀಕಾಂತ್ ಅನ್ನ ಹುಡುಗನ್ನ ತಗೊಂಡಿದ್ದೀವಿ. ಅದೇ ರೀತಿಯಾಗಿ ಕಳೆದ ಬಾರಿ ಟಿ.ಎ. ನಾರಾಯಣಗೌಡರು ಒಂದು ನಾಮಫಲಕ ವಿಚಾರವಾಗಿ ಒಂದು ದೊಡ್ಡ ಹೋರಾಟ ಮಾಡಿದಾಗ ಅವರನ್ನು ಜೈಲಿಗೆ ಹಾಕುವಂಥ ಸಂದರ್ಭ ಬಂತು. ಆವಾಗ ನಮಗೆ ಈ ತಾಲೂಕಿನ, ರಾಜ್ಯದ ಎಲ್ಲ ಸಂಘಟನೆಗಳು ಕೂಡ ಒಟ್ಟುಗೂಡಿ ನಮಗೆ ಬೆಂಬಲವನ್ನು ಸೂಚಿಸಿದರು. ಅದೇ ರೀತಿಯಾಗಿ ಈಗ ನಮ್ಮ ತಾಲೂಕಿನಲ್ಲಿ ಎಲ್ಲ ಸಂಘಟನೆಗಳು ಸೇರಿ ಈಗ ನವೆಂಬರ್ 20ನೇ ತಾರೀಕು ಕನ್ನಡ ರಾಜ್ಯೋತ್ಸವವನ್ನು ಹಮ್ಮಿಕೊಂಡಿದ್ದಾರೆ. ಅವ್ರಿಗೂ ಕೂಡ ಟಿ.ಎ. ನಾರಾಯಣಗೌಡರ ರಕ್ಷಣಾ ವೇದಿಕೆ ವತಿಯಿಂದ ಅವ್ರಿಗೆ ಬೆಂಬಲವನ್ನು ನಾವು ಕೊಡ್ತಾ ಇದ್ದೀವಿ. ನಮಸ್ತೆ.
ಸರ್ಕಾರಿ ಶಾಲೆಗಳು ಏನು ಈಗ ಕೆಲವೊಂದು ಊರುಗಳಲ್ಲಿ ಮುಚ್ತಾ ಬರ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಮುಂದಿನ ಯಾವ ಥರ ನಡೆ ಇರುತ್ತೆ ಕನ್ನಡ ರಕ್ಷಣಾ ನಾರಾಯಣಗೌಡ ಬಣ?
ಏನಿಲ್ಲ, ಈಗ ಮನವರಿಕೆ ಮಾಡಬೇಕಾಗುತ್ತೆ. ಯಾಕಂದರೆ ಪ್ರತಿಯೊಂದು ಏನೇ ಒಂದು ಈಗ ಜಡ್ಜ್ಗಳಾಗಿರ್ಬೋದು, ತಹಶೀಲ್ದಾರ್ಗಳಾಗಿರ್ಬೋದು, ಪ್ರತಿಯೊಬ್ಬರು ನಾವು ಕೂಡ ಕನ್ನಡ ಮಾಧ್ಯಮಗಳಲ್ಲಿ ಓದ್ಕೊಂಡೇ ಈಗ ಎಲ್ಲರೂ ಮೇಲೆ ಬಂದಿರೋದು. ಬಟ್ ಏನಾಗ್ಬಿಟ್ಟಿದೆ ಅಂದರೆ, ಈ ಖಾಸಗಿ ಶಾಲೆಗಳವ್ರು ಏನಾಗ್ಬಿಟ್ಟಿದೆ ಅಂದರೆ, ಒಂಥರ ಶೋ ಮಾಡ್ತಾರೆ ಮಕ್ಕಳಿಗೆ. ಅದರಿಂದ ಆ ಥರ ಆಗ್ತಾ ಇದೆ ವಿನಃ ಇನ್ನು ಕನ್ನಡದಲ್ಲಿ ಏನು ಇದಿಲ್ಲ. ಒಳ್ಳೊಳ್ಳೆ, ಯಾಕಂದರೆ ಮೆರಿಟ್ ತಗೊಂಡು ಚೆನ್ನಾಗಿ ಮೆರಿಟ್ ಬಂದಿರೋ ಪಾಸ್ ಆದವ್ರಿಗೇನೆ ಕನ್ನಡದಲ್ಲಿ ಅಪಾಯಿಂಟ್ ತಗೊಂಡು ಎಲ್ಲ ಟೀಚರ್ಸ್ ಆಗಿರ್ಬೋದು, ಯಾರಾಗಲಿ ಉನ್ನತ ಸ್ಥಾನಗಳು ಬರೋದು. ಯಾರು ಫೈಲ್ ಆಗಿಬಿಟ್ಟು ಅದಕ್ಕೆ ಅನರ್ಹರು ಯಾರಿರ್ತಾರೋ ಅವ್ರು ಹೋಗ್ಬಿಟ್ಟು ಪ್ರೈವೇಟ್ಗಳಲ್ಲಿ ಸಾಮಾನ್ಯವಾಗಿ ಪಾಠಗಳು ಮಾಡ್ತಾರೆ ವಿನಃ ಕನ್ನಡದವರು ಯಾರು ಇದಾಗೋದಿಲ್ಲ. ಅದರಿಂದ ನಾವು ಇನ್ನು ಮುಂದಿನ ದಿನಗಳಲ್ಲಿ ನಾವು ಹಳ್ಳಿ ಹಳ್ಳಿಗಳಲ್ಲಿ ಕೂಡ ಹೋಗಿ ಎಲ್ಲ ಪೋಷಕರು ಮನದಟ್ಟಣೆ ಮಾಡ್ತೀವಿ. ಕನ್ನಡ ಬಗ್ಗೆ ಅರಿವು ಕೊಡುವಂಥ ಕಾರ್ಯಕ್ರಮವನ್ನು ಮುಂದಿನ ದಿನಗಳಲ್ಲಿ ನಾವು ಮಾಡ್ತೀವಿ.
ಸರ್, ಎಲ್ಲ ಕನ್ನಡ ಪರ ಸಂಘಟನೆಗಳು ಉಟ್ಕೊಂಡಿರೋದು ನಾವು ಕನ್ನಡ ನಾಡು ನುಡಿ ನೆಲ ಜಲ ಭಾಷೆ ಉಳಿಸ್ತೀವಿ ಅಂತಾರೆ.
ಸಂಘಟನೆ ಓಪನ್ ಮಾಡಿ ಎಲ್ಲ ಅಧ್ಯಕ್ಷರಾಗ್ತಾರೆ, 2 ದಿವ್ಸಕ್ಕೆ ಮತ್ತೆ ಹೋಗಿ ಮಲಗ್ತಾ ಇರ್ತಾರೆ ನಾವು ಕಂಡಂಗೆ. ನಿಮ್ಮ ಧ್ಯೇಯೋದ್ದೇಶಗಳೇನು ಸರ್? ಕರವೇಯಲ್ಲಿ ನೀವು ನೂತನ ಅಧ್ಯಕ್ಷರಾಗಿದ್ದೀರಿ, ಮಹಿಳಾ ಘಟಕ ಕಟ್ಟಿದ್ದೀರಿ, ವಿದ್ಯಾರ್ಥಿ ಘಟಕ ಇದೆ, ಯುವ ಘಟಕ ಇದೆ. ನಿಮ್ಮ ಧ್ಯೇಯೋದ್ದೇಶಗಳೇನು? ಮುಂದೆ ಏನು ಮಾಡ್ತೀರಿ? ಯುವ ಸಮುದಾಯಕ್ಕೆ ಏನು ಮಾಡ್ತೀರಿ ಕನ್ನಡಕ್ಕಾಗಿ?
ಏನಿಲ್ಲ, ಈಗ ಸ್ಥಳೀಯವಾಗಿ ತಾವು ನೋಡ್ತಾ ಇದ್ದೀರಾ, ಕಾರ್ಖಾನೆಗಳಲ್ಲಾಗ್ಬೋದು ಶೇಕಡವಾರು ಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಸ್ಟ್ರೈಕ್ಗಳೆಲ್ಲ ಮಾಡಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರು ಕೂಡ ಆದೇಶ ಮಾಡಿದರು. ಕಾರಣಗಳಿಂದ ಅದು ಸ್ವಲ್ಪ ಡಿಲೇ ಆಗಿದೆ. ನೋಡೋಣ, ಅದು ಮುಂದಿನ ದಿನಗಳಲ್ಲಿ ನಾವು ಎತ್ತೆಚ್ಕೊಂಡು ಹೆಚ್ಚಿನಾಗಿ ಕರ್ನಾಟಕದವರಿಗೆ ಆದ್ಯತೆ ಕೊಡಬೇಕಂತ ಹೋರಾಟಗಳನ್ನು ಮಾಡ್ತೀವಿ.
ನನ್ನ ಹೆಸರು ಮಧುಲತಾ ಅಂತ. ನೂತನವಾಗಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ, ಮಹಿಳಾ ಅಧ್ಯಕ್ಷರಾಗಿ ನನಗೆ ಈ ಒಂದು ಆಹ್ವಾನನ ಕೊಟ್ಟಿದ್ದಾರೆ. ಸೊ ಇವತ್ತು ಇಡೀ ನಾವು ಹೋರಾಟ, ಇವಾಗ ನಮ್ಮ ಸ್ನೇಹಿತರು ಹೇಳ್ದಂಗೆ ಯಾವುದಾದ್ರೂ ಒಂದು ವಿಚಾರ ಅಂತ ಬಂದಾಗ ಕರ್ನಾಟಕದಲ್ಲಿ ಹುಟ್ಟಿದ್ದೀವಿ, ಈ ನೆಲ ಜಲಕ್ಕೋಸ್ಕರ ಈ ಮೊದಲಿಂದನೂ ನಾವು ಹೋರಾಟಗಳನ್ನು ಮಾಡ್ಕೊಂಡೇ ಬಂದಿದ್ದೀವಿ. ಆದರೆ ಇನ್ನು ಮುಂದೆ ಇನ್ನೂ ಸ್ವಲ್ಪ ಜವಾಬ್ದಾರಿಯನ್ನು ಹೆಚ್ಚಾಗಿ ತಗೊಂಡು ಈ ನೆಲ ಜಲವನ್ನು ಉಳಿಸುವಂಥ ಪ್ರಯತ್ನದಲ್ಲಿ ನಾವು ಕೂಡ ಕೈ ಜೋಡಿಸಿ ಎಲ್ಲರೊಟ್ಟಿಗೂ ಸಾರ್ವಜನಿಕರನ್ನ ಅರಿವನ್ನು ಮೂಡಿಸೋದ್ರ ಮುಖಾಂತರ ಇವತ್ತು ಇಡೀ ಕರ್ನಾಟಕನ ಕಾಪಾಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಇವತ್ತು ಕೈ ಹಾಕಿದ್ದೀವಿ. ಅದರಲ್ಲಿ ಪ್ರಮುಖವಾಗಿ ಎಲ್ಲ ಸರ್ಕಾರಿ ಅಥವಾ ಖಾಸಗಿ ಸಂಸ್ಥೆಗಳೇನಿದೆ, ಖಂಡಿತವಾಗಿ 50% ಆದರೂ ನಮ್ಮ ಕನ್ನಡ ಭಾಷೆಯನ್ನು ಉಳಿಸ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿದೆ. ಅದರ ಜೊತೆಯಲ್ಲಿ ಯಾಕಂದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿ ಇಲ್ಲಿ ಬೆಳೆದು ಬೇರೆ ಅನ್ಯ ಭಾಷೆಯವರು ತುಂಬ ಜನ ಇವತ್ತು ನಮ್ಮ ಬೆಂಗಳೂರಿನಲ್ಲಿದ್ದಾರೆ. ಆದರೆ ಬೇರೆ ನಾವು ಹೊರ ರಾಜ್ಯಗಳನ್ನು ತಗೊಂಡಂಥ ಸಂದರ್ಭದಲ್ಲಿ ಅವರ ಭಾಷೆಗೆ ಮಾತ್ರ ಪ್ರಾಮುಖ್ಯತೆಯನ್ನು ಜಾಸ್ತಿ ಕೊಡ್ತಾರೆ. ಅಲ್ಲಿ ನಾವು ಅವ್ರಿಗೆ ಬರುತ್ತೆ ಭಾಷೆ, ಆದರೂ ಕೂಡ ಅವರ ಭಾಷೆಯನ್ನು ಅವರು ಬಿಟ್ಕೊಡ್ತಾ ಇಲ್ಲ. ಆದರೆ ನಮ್ಮ ದುರಂತ ಏನು ಅಂತಂದ್ರೆ ನಮ್ಮ ಕರ್ನಾಟಕದಲ್ಲಿರ್ತಕ್ಕಂಥ ಬಹುಪಾಲು ಜನ ಇವತ್ತು ಅನ್ಯ ಭಾಷೆ, ಅಂದರೆ ಇಂಗ್ಲೀಷ್ ಆಗಿರ್ಬೋದು, ತಮಿಳ್ ಆಗಿರ್ಬೋದು, ಉರ್ದು ಆಗಿರ್ಬೋದು, ಈ ಥರ ಬೇರೆ ಬೇರೆ ಭಾಷೆಗಳನ್ನು ನಾವು ಅಳವಡಿಸ್ಕೊಂತ ಇದ್ದೀವಿ. ಆದರೆ ಅದು ತಪ್ಪು ಅಂತಲ್ಲ, ಆದರೆ ನಾವು ಕರ್ನಾಟಕದಲ್ಲಿ ಹುಟ್ಟಿರೋದ್ರಿಂದ ಹೆಚ್ಚು ನಾವು ಆದ್ಯತೆ ಕೊಡಬೇಕಾಗಿರ್ತಕ್ಕಂಥದ್ದು ಕನ್ನಡಕ್ಕೆ. ಈ ಒಂದು ಕನ್ನಡ ಭಾಷೆಗಿರ್ತಕ್ಕಂಥ ಮಹತ್ವವನ್ನು ಇವತ್ತು ನಾವು ಇನ್ನಷ್ಟು ನಾವು ಜನರ ಮಧ್ಯೆ ತಗೊಂಡೋಗ್ಬೇಕು ಅನ್ನೋದು ನಮ್ಮ ಆಸೆ. ಆ ಒಂದು ಕೆಲಸಕ್ಕೆ ನಾವು ಮುಂದಾಗ್ತೀವಿ ಅಂತೇಳಿ ಈ ಮೂಲಕ ತಿಳಿಸ್ತೀನಿ ಸರ್.
ಮೇಡಮ್, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡರ ಬಣದಿಂದ ಏನಾದರೂ ಕನ್ನಡ ರಾಜ್ಯೋತ್ಸವ ಮಾಡೋ ಇದಿದೆಯಾ? ಒಕ್ಕೂಟದ ವತಿಯಿಂದನೇ ಮಾಡ್ತೀರಾ?
ಅಲ್ಲ, ಈಗ ಕರ್ನಾಟಕ ರಕ್ಷಣಾ ವೇದಿಕೆ ಒಂದು ಮಾತ್ರ ಅಲ್ಲ, ಇಡೀ ಪ್ರಗತಿಪರ ರೈತಪರ ಎಲ್ಲರೂ ಸೇರ್ಕೊಂಡು ಇವತ್ತು ಈ ಒಂದು ಒಕ್ಕೂಟದ ಮಾದರಿಯಲ್ಲಿ ಒಂದು ಕಮಿಟಿ ಅಂತ ಮಾಡಿ ಇವತ್ತು ಮಾಡ್ತಾ ಇರೋಂಥ ಕಾರ್ಯಕ್ರಮ. ಸೊ ಫಸ್ಟಿಂದನೂ ನಾವು ಅದರಲ್ಲಿ ಭಾಗಿಯಾಗಿದ್ದೀವಿ. ಸೊ ಇದು ಸಪ್ರೇಟು ಅದು ಸಪ್ರೇಟು ಅಂತ ಏನಿಲ್ಲ, ಕನ್ನಡ ವಿಚಾರ ಬಂದಾಗ ಎಲ್ಲರನ್ನೂ ಒಗ್ಗೂಡಿಸ್ಕೊಂಡು ಇವಾಗ ಮುಂದಾಳ ಅಥವಾ ನಾವು ಕೂಡ ಮುಂದೆ ಇದ್ದು ಮಾಡೋಂಥ ಹಬ್ಬ ಇದು. ಹಾಗಾಗಿ ನಮ್ಮ ಇನ್ವಾಲ್ವ್ಮೆಂಟ್ ಇದೆ ಸರ್ ಅದರಲ್ಲಿ.
ಈ ವರ್ಷ ಮಾಡ್ತಾ ಇಲ್ಲ.